ಏನೋ ಒಂದು ಪ್ರತಿಭಟನೆ ಮಾಡೋದು, ಕೆಟ್ಟ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡೋದು. ಯಾಕೆಂದರೆ ಇವತ್ತು ಬಹುಶಃ ರಾಜ್ಯದ ಒಬ್ಬ ಸಚಿವರ ಹೇಳಿಕೆ ಗಮನಿಸ್ತೇನೆ ನಾನು. ನಮ್ಮ ಆರ್ಥಿಕ ಸಚಿವರು, ಕೇಂದ್ರ ಸರ್ಕಾರದ ಆರ್ಥಿಕ ಸಚಿವರ ಬಗ್ಗೆ ತುಂಬ ಕೆಟ್ಟ ರೀತಿಯಲ್ಲೇ ರಿಯಾಕ್ಟ್ ಮಾಡಿದ್ದಾರೆ. ಈ ರೀತಿ ನೀವು ನಡ್ಕೊಂಡು ಎಲ್ಲಿಂದ ನೀವು ಸಹಕಾರ ಕೇಳ್ತೀರಿ? ಈಗ ನಾನು ನಿನ್ನೆ ಸಭೆಯಲ್ಲಿ ಹೇಳಿದೆ, ಕ್ಯೂ ಎಸ್ ಎಲ್ ಸಂಸ್ಥೆ ಬಗ್ಗೆ ನಾನು ಯಾವ ಹಂತದ ತೀರ್ಮಾನ ಕೊಟ್ಟಿದ್ದೇನೆ. ಈ ಒಂದು ಸಂಸ್ಥೆ ಎರಡು ಸಾವಿರದ ಆರರಿಂದ ಅದರ ಒಂದು ಹೊಸ ಯೂನಿಟ್ ಹಾಕಲಿಕ್ಕೆ ಯಾವೊಂದು ರಾಜ್ಯ ಸರ್ಕಾರದ ಮುಂದೆ ಗಣಿಗಾರಿಕೆಗೆ ಭೂಮಿಯನ್ನು ಕೇಳಿದರು, ಐರನ್ ಓರ್ನ ಅದನ್ನು ಉತ್ಪಾದನೆ ಮಾಡಲಿಕ್ಕೆ. ಅದು ಹದಿನಾರು ಹದಿನೇಳರಿಂದಲೇ ತೀರ್ಮಾನಗಳಾಗೋಗಿದೆ. ನಾನು ಹಣವನ್ನು ಹೂಡಿಕೆ ಮಾಡ್ತಕ್ಕಂಥದ್ದಕ್ಕೆ ಆರ್ಥಿಕ ಇಲಾಖೆಯ ಒಪ್ಪಿಗೆ ಪಡೀಲಿಕ್ಕೆ ಸಹಿ ಮಾಡಿ ಕಳಿಸಿರ್ತಕ್ಕಂಥ ಕಡತ ನಂದು, ನಾನು ಕಳಿಸಿರ್ತಕ್ಕಂಥದ್ದು. ಇದೆಲ್ಲ ಗೊತ್ತಿದ್ದೂ ಸಹ ಆ ಒಂದು ಸಂಸ್ಥೆಯಿಂದ ಇವತ್ತು ಗುತ್ತಿಗೆ ಕೊಡ್ತಕ್ಕಂಥ ಸಂಸ್ಥೆ, ಈಗಾಗಲೇ ಆ ಸಂಸ್ಥೆಯಿಂದ ಸುಮಾರು ಐನೂರು ಕೋಟಿ ಹಣವನ್ನು ರಾಜ್ಯ ಸರ್ಕಾರ ಪಡ್ಕೊಂಡಿದ್ದಾರೆ. ಅದೆಲ್ಲವನ್ನ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಅದು ಇಲ್ಲ, ಅದಕ್ಕೆ ಇನ್ನೊಂದು ಬಾರಿ ಸಭೆ ಕರೆಯೋಣ ಅಂತ ಮುಖ್ಯಮಂತ್ರಿಗಳು ಪಾಪ ಒಪ್ಪಿಗೆ ಕೊಟ್ಟಿದ್ದಾರೆ, ನನಗೆ ಕರಿತೀವಿ ಅಂತ ಹೇಳಿದ್ದಾರೆ. ನೋಡೋಣ. ನಾನು ಹೇಳಿದೆ, ಈ ಸಂಸ್ಥೆಯಿಂದ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ರಾಯಲ್ಟಿ ರೂಪದಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರು ಕೋಟಿ ಹಣ ಇವತ್ತು ರಾಜ್ಯ ಸರ್ಕಾರದ ಖಜಾನೆ ಬರುತ್ತೆ, ಉದ್ಯೋಗ ಸೃಷ್ಟಿಯಾಗುತ್ತೆ. ಆದರೆ ಇದನ್ನು ಜನಸಾಮಾನ್ಯರಲ್ಲಿ ತಪ್ಪು ಅಭಿಪ್ರಾಯ ಮೂಡಿಸ್ತಕ್ಕಂಥ ರೀತಿಯಲ್ಲಿ ವ್ಯವಸ್ಥಿತವಾದಂಥ ಸಂಚು ಮಾಡ್ತಾ ಇದ್ದೀರಿ. ಈ ರೀತಿಯ ಒಂದು ತೀರ್ಮಾನಗಳಿಂದ ಯಾವೊಂದು ಅಲ್ಲಿ ಹೂಡಿಕೆದಾರರನ್ನ ನೀವು ಪ್ರೋತ್ಸಾಹ ಕೊಡ್ತೀರಿ. ಇದೆಲ್ಲ ಭಾಳ ವಿಷಯಗಳಿದೆ. ಇವತ್ತು ಒಬ್ಬ ಮಂತ್ರಿಗಳು ಕೇಂದ್ರದ ಸಚಿವರ ಬಗ್ಗೆ ಏನಿವತ್ತು ಒಂದು ರೀತಿಯ ಆ ಪದ ಬಳಕೆ ಏನು ಮಾಡಿದ್ದಾರೆ, ಆ ಪದ ಬಳಕೆ ಅವಶ್ಯಕತೆ ಇದೆಯಾ ಇವರಿಗೆ? ಇವ್ರಿಗೆ ವಿಷಯ ಗೊತ್ತಿದೆಯಾ? ವಿಷಯಗಳು ಗೊತ್ತಿಲ್ಲದೆ ಸಾರ್ವಜನಿಕವಾಗಿ ಈ ರೀತಿ ನಿಮ್ಮ ಒಂದು ಸಂಕುಚಿತ ಮನೋಭಾವವನ್ನು ನೀವು ತೋರಿಸ್ತಕ್ಕಂಥದ್ರ ಮುಖಾಂತರ ನಿಮಗೆ ರಾಜ್ಯದ ಅಭಿವೃದ್ಧಿ ಬೇಕಿಲ್ಲ, ಕೇಂದ್ರ ಜೊತೆ ಸಂಘರ್ಷ ಬೇಕು ನಿಮಗಷ್ಟೇ. ತಕರಾರಿರ್ತಕ್ಕಂಥದ್ದು ಹಿಂದೆ ಈ ಒಂದು ಕೆ ಎಸ್ ಎಲ್ ಸಂಸ್ಥೆ ಕುದುರೆಮುಖದ ವ್ಯಾಪ್ತಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಇಸ್ವಿನಲ್ಲಿ ಏನಲ್ಲಿ ಚಟುವಟಿಕೆ ಪ್ರಾರಂಭ ಮಾಡಿದ್ರು. ಆ ಸಂದರ್ಭದಲ್ಲಿ ಕೆಲವು ನಿರ್ಣಯಗಳನ್ನು ಮಾಡ್ಕೊಂಡಿದ್ದಾರೆ. ಈಗ ಲಕ್ಯ ಡ್ಯಾಮ್ನ ಒಂದು ನೀರಿನ ಸಂಗ್ರಹ ಮಾಡ್ತಕ್ಕಂಥದ್ದನ್ನು ಒಂದಡಿ ಏರಿಕೆ ಮಾಡಿದಂಥದ್ದು, ಅದರಿಂದ ಮುನ್ನೂರ ನಲವತ್ತು ಎಕರೆ ಹೆಕ್ಟೇರ್ ಭೂಮಿ ನೀರಿನ ಆವೃತ ಆಗಿ ಅರಣ್ಯ ಪ್ರದೇಶಕ್ಕೆ ವ್ಯಾಪ್ತಿ ವಿಸ್ತರಣೆ ಆಗಿದೆ. ಹೀಗೆ ಹಲವಾರು ಕೆಲವು ಟೆಕ್ನಿಕಲ್ ಇಶ್ಯೂಗಳ ಬಗ್ಗೆ ಅದನ್ನ ವಿಷಯದಲ್ಲಿ ಅಲ್ಲಿ ಆದಂಥ ಒಂದು ಕೆಲವು ಲೋಪದೋಷಗಳ ಬಗ್ಗೆ ಇವತ್ತು ತೀರ್ಮಾನಗಳಾಗಬೇಕು. ಅದೇನೋ ಸ್ವಲ್ಪ ಫೈನೋ ಫೈನೋ ಏನೋ ಕಟ್ಟಬೇಕು.
ಅದರ ತಕರಾರಿರೋದು, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಈಗಾಗಲೇ ಹಲವಾರು ರೀತಿಯಲ್ಲಿ ಮೀಟಿಂಗ್ಗಳಾಗಿದೆ, ಪತ್ರ ವ್ಯವಹಾರಗಳಾಗಿದೆ. ಆ ಒಂದು ಲೋಪದೋಷಗಳ ಬಗ್ಗೆ ಎಲ್ಲ ರೀತಿಯಲ್ಲಿ ಏನು ಈ ಸಂಸ್ಥೆಯಿಂದ ತಪ್ಪುಗಳಿದ್ರೆ ಅದನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ತೀರ್ಮಾನಗಳೇನಿದೆ ಅದಕ್ಕೆ ನಾವು ಬದ್ಧವಾಗಿದ್ದೇವೆ. ಇದೆಲ್ಲ ಚರ್ಚೆಯಾಗಿದೆ. ಈ ದೇವದಾರ ಆಕ್ಟಿವಿಟೀಸ್ಗೆ ಏನೂ ಇಲ್ಲ, ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಐನೂರು ಕೋಟಿ ದುಡ್ಡು ಕಟ್ಟಿದ್ದಾರೆ. ನಾನ್ನೂರ ಒಂದು ಹೆಕ್ಟರ್ ಭೂಮಿ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ ಎಂಟುನೂರ ಮೂರು ಎಕರೆ ಭೂಮಿನ ಹೆಕ್ಟರ್ ಭೂಮಿನಲ್ಲಿ ಇವತ್ತು ಈ ಒಂದು ಸಂಸ್ಥೆಯಿಂದ ನೂರ ತೊಂಬತ್ನಾಲ್ಕು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ ಹೊಸದಾಗಿ ಅಫಾರೆಸ್ಟೇಷನ್ ಮಾಡ್ತಕ್ಕಂಥದ್ದಕ್ಕೆ. ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಇಲ್ಲಿ ಕುಮಾರಸ್ವಾಮಿ ಸೈನ್ ಆಗ್ತಾರನ್ನ ಒಂದೇ ಕಾರಣಕ್ಕೆ ಕುಮಾರಸ್ವಾಮಿ ಕೆಲಸ ಮಾಡಬಾರ್ದು. ಇದು ನನ್ನ ಮನೆ ಕೆಲಸನಾ? ರಾಜ್ಯದ ಕೆಲಸ ಇದು, ರಾಜ್ಯದ ಅಭಿವೃದ್ಧಿ ಕೆಲಸ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಳ್ಳಿ, ನಂದೇನಿಲ್ಲ ಇದಲ್ಲ. ನಾನು ರಾಜಕೀಯ ಇಲ್ಲಿ ಬೆರೆಸ್ಲಿಕ್ಕೆ ತಯಾರಾಗಿಲ್ಲ. ಇದೆಲ್ಲ ನಿಮ್ಮ ಕೈಲಿದೆ. ಅದರ ಜೊತೆಯಲ್ಲಿ All India Institute of Medical Science ಏನಿದೆ ಆ ರೀತಿಯ ಒಂದು ಬ್ರಾಂಚ್ ನಮ್ಮಲ್ಲೂ ಬರಬೇಕು ಅಂತಕ್ಕಂಥದ್ದು, ಹೀಗೆ ಹಲವಾರು ಪ್ರಸ್ತಾವನೆಗಳಿರ್ತಕ್ಕಂಥದ್ದನ್ನು ನಿನ್ನೆಯ ದಿನ ಅವರೇನು ಕೊಟ್ಟಿದ್ದಾರೆ ನಮ್ಮ ಮುಂದೆ, ಆ ಸಭೆಯಲ್ಲಿ ಇಟ್ಟಿದ್ದಾರೆ. ನಾವು ಸಹ ಆ ಪ್ರಸ್ತಾವನೆಗಳಲ್ಲಿ ಕೆಲವು ರಾಜ್ಯ ಸರ್ಕಾರದಿಂದ ಮಾಹಿತಿಗಳನ್ನು ಕೊಡ್ತಕ್ಕಂಥಲ್ಲಿ ಇರ್ತಕ್ಕಂಥ ಕೊರತೆಗಳ ಬಗ್ಗೆನೂ ಹೇಳಿದ್ದೇವೆ. ಸರಿಯಾದ ರೀತಿಯ ಒಂದು ಪ್ರಸ್ತಾವನೆಗಳೊಂದಿಗೆ ಬಂದರೆ ನಾವು ಸಹಕಾರ ಕೊಡ್ಲಿಕ್ಕೆ ತಯಾರಾಗಿದ್ದೇವೆ ಅಂತ ಹೇಳಿ. ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ನೆರವು ದೊರಕತಕ್ಕಂಥದ್ರಲ್ಲಿ ಪದೇ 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 ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ, ನಮಗೆ ಬರಬೇಕಾದಂಥ ಒಂದು ನೆರವುಗಳು ಬಂದಿಲ್ಲ ಆರ್ಥಿಕವಾಗಿ ಅಂತಕ್ಕಂಥದ್ದೇನಿದೆ ಅದರ ಬಗ್ಗೆ ಅತ್ಯಂತ ಸ್ಪಷ್ಟವಾದಂಥ ರೀತಿಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಏನು ಆರ್ಥಿಕ ಸಚಿವರಿದ್ದಾರೆ, ಅವರು ಸೀತಾರಾಮನ್ ಅವರು ಸಂಪೂರ್ಣವಾದಂಥ ಮಾಹಿತಿ ಇಟ್ಟಿದ್ದಾರೆ. ಅದರಲ್ಲಿ ಯಾವುದೇ ರೀತಿ ಗೊಂದಲಗಳಿಲ್ಲ. ನಾನು ಸಭೆಯಲ್ಲಿ ಹೇಳಿದ್ದೇನೆ, ಕೇಂದ್ರ ಸರ್ಕಾರದ ಮುಂದೆ ನಮ್ಮ ರಾಜ್ಯಕ್ಕೆ ಹದಿನೈದನೇ ಹಣಕಾಸು ಆಯೋಗದಲ್ಲೋ ಹದಿನಾಲ್ಕನೇ ಹಣಕಾಸು ಆಯೋಗದಲ್ಲೋ ಆಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ನಮಗೆ ಕೆಲವು ಹಣದ ಒಂದು ಕಡಿತ ಆಗಿರ್ತಕ್ಕಂಥದ್ರ ಬಗ್ಗೆ ಡೆವಲ್ಯೂಷನ್ ಫಂಡ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಏನೋ ಒಂದು ಹಣದ ಕೊಡ ಕಡಿತ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮುಂದಿನ ಹದಿನಾರನೇ ಹಣಕಾಸು ಆಯೋಗ ಏನು ರಚನೆ ಆಗಿದೆ, ಕೆಲಸ ಪ್ರಾರಂಭ ಆಗುತ್ತೆ, ಅಲ್ಲಿ ನಮ್ಮ ಸಮಸ್ಯೆಗಳೇನಿದೆ ಅದರ ಬಗ್ಗೆ ಪರಿಣಾಮಕಾರಿಯಾಗಿ ಮಾಹಿತಿಗಳನ್ನು ಇಟ್ಕೊಂಡು ಅಲ್ಲಿ ವಾದವನ್ನು ಮನ್ನಣೆ ಮಾಡಿ ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಹದಿನಾರನೇ ಹಣಕಾಸು ಆಯೋಗದಲ್ಲಿ ಕನ್ವಿನ್ಸ್ ಮಾಡ್ಕೋಬೇಕೀಗ.